ಮೊನ್ನೆ ರಾಹುಲ್ ಗಾಂಧಿಯವರು ರಾಹುಲ್ ಗಾಂಧಿಯವರು ಗೊತ್ತಲ್ಲ, ಕಾಂಗ್ರೆಸ್ಸಿನ ಮುಖಂಡರು ರಾಹುಲ್ ಗಾಂಧಿಯವರು ಚುನಾವಣಾ ಭಾಷಣದಲ್ಲಿ ಮಾತಾಡಿದ್ದಾರೆ. ಮಹಿಳೆಯರ ಬ್ಯಾಂಕ್ ಅಕೌಂಟ್ಗೆ ನಮ್ಮ ಸರ್ಕಾರ ಬಂದ ಮೇಲೆ ಬ್ಯಾಂಕ್ ಅಕೌಂಟ್ಗೆ ಟಕಾಟಕ್ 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 ಹಣವನ್ನು ಹಾಕ್ತೀರಿ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿಯವರು. ಟಕಾಟಕ್ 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 ಅಂತ ಬ್ಯಾಂಕ್ಗೆ ಅಕೌಂಟ್ ಹಾಕಿದ್ದಾರೆ. ಅದನ್ನು ಫಾಲೋ ಮಾಡಿ ನಮ್ಮ ಕಾಂಗ್ರೆಸ್ ಅವರು ಇಲ್ಲಿ ಮಂತ್ರಿ, ಮುಖ್ಯಮಂತ್ರಿ, ಇದೆಲ್ಲ ಇಡೀ ಕ್ಯಾಬಿನೆಟ್ಟೇ ಬಾಗಿ. ನೂರ ಎಂಬತ್ತೇಳು ಕೋಟಿ ನುಂಗಬೇಕಾದ್ರೆ ಒಬ್ಬ ಮಂತ್ರಿ ನುಂಗಕ್ಕೆ ಸಾಧ್ಯ ಇಲ್ಲ. ಇದು ಒಬ್ಬ ಮಂತ್ರಿ ನುಂಗಕ್ಕೆ ಸಾಧ್ಯ ಇಲ್ಲ. ಇದರಿಂದ ಎಲ್ಲರೂ ಭಾಗಿಯಾಗಿದ್ದಾರೆ. ನೂರ ಎಂಬತ್ತೇಳು ಕೋಟಿ ಸಣ್ಣ ಅಮೌಂಟ್ ಅಲ್ಲ. ಅವರ ಜೀವನ, ಅವರು ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲ ಸಂತೃಪ್ತಿಯಿಂದ ಬದುಕ್ಬೋದು, ಅಷ್ಟು ದುಡ್ಡು ಇದು. ಅದರಿಂದ ಇಡೀ ಸರ್ಕಾರನೇ ಭಾಗಿ ಇದರಲ್ಲಿ. ಅದನ್ನು ಫಾಲೋ ಮಾಡಿದ್ದಾರೆ. ರಾಹುಲ್ ಗಾಂಧಿಯವರ ಏನು ಹೇಳಿಕೆ ಕೊಟ್ಟಿದ್ದಾರೆ, ಟಕಾಟಕ್ ಟಕಾಟಕ್ ಟಕಾಟಕ್. ನಾಲ್ಕನೇ ತಾರೀಕು ಇಪ್ಪತ್ತೈದು ಕೋಟಿ ಟಕಾಟಕ್ ಟ್ರಾನ್ಸ್ಫರ್. ಆರನೇ ತಾರೀಕು ಇಪ್ಪತ್ತೈದು ಕೋಟಿ ಟಕಾಟಕ್ ಟ್ರಾನ್ಸ್ಫರ್. ಇಪ್ಪತ್ತೊಂದನೇ ತಾರೀಕು ನಲವತ್ನಾಲ್ಕು ಕೋಟಿ ಟಕಾಟಕ್ ಟ್ರಾನ್ಸ್ಫರ್. ರಾಜ್ಯ ಖಜಾನೆಯಿಂದ ನಲವತ್ತ್ಮೂರು ಕೋಟಿ ಟಕಾಟಕ್ ಟ್ರಾನ್ಸ್ಫರ್. ಇಪ್ಪತ್ತೊಂದನೇ ತಾರೀಕು ಐವತ್ತು ಕೋಟಿ ಟಕಾಟಕ್ ಟ್ರಾನ್ಸ್ಫರ್. ಇಷ್ಟು ಕೂಡ ಕಾಂಗ್ರೆಸ್ ಸರ್ಕಾರ ರಾಹುಲ್ ಗಾಂಧಿಯವರ ಹೇಳಿಕೆ ಮೇಲೆಗೆ ಬ್ಯಾಂಕ್ ಖಾತೆಗೆ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಆ ಖಾತೆಗೆ ಇವರೇ ಕಾಂಗ್ರೆಸ್ ಅವರು ಅವರ ಲೂಟಿ ಖಾತೆಗೆ, ಅವ್ರು ಯಾರಿಗೆ ಹಾಕ್ತೀನಿ ಅಂತ ಹೇಳಿದ್ರು, ಇವ್ರು ಯಾರಿಗೆ ಹಾಕಿದ್ರು, ಲೂಟಿ ಮಾಡೋಕ್ಕೆ ಲೂಟಿ ಅಕೌಂಟ್ಗೆ, ಕಾಂಗ್ರೆಸ್ಸಿನ ಲೂಟಿ ಅಕೌಂಟ್ಗೆ ಇಷ್ಟನ್ನು ಕೂಡ ಹಾಕಿರೋವಂಥದ್ದು. ಇದೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ.